ಹಾಯ್ ಹಲೋ ರೈತ ಮಿತ್ರರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಇದೆ ಅಂತ ಹೇಳಿದ್ರೆ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಾಡಿ, ವಿಡಿಯೋಸು ಜಾಸ್ತಿ ಲೆಂತಿ ಆಗ್ತಾ ಇದೆ ಅಂತ ಹೇಳಿದ್ರು. ಸೊ ಶಾರ್ಟ್ ಆಗಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಏನಪ್ಪ ಮುಖ್ಯವಾಗಿ ಅಂತ ಹೇಳಿದ್ರೆ, ಗಿಡಕ್ಕೆ ಮೂವತ್ತೊಂದು ದಿನ ಆಗಿದೆ, ಹೂವು ಪಿಂದೆ ಕಚ್ಚುವಂಥ ಸ್ಟೇಜ್ ಇವಾಗ. ಸೊ ಈ ಟೈಮಲ್ಲಿ ಇದಕ್ಕೆ ಪ್ರಮುಖವಾಗಿ ಬೇಕಾಗಿರೋದು ಮೈಕ್ರೋನ್ಯೂಟ್ರಿಯೆಂಟ್ಸು. ಸೊ ಅದನ್ನು ಇವತ್ತು ಕೊಡೋಣ ಅಂತ ಬಂದಿದ್ದೀನಿ. ಗಿಡಗಳು ಹೇಳ್ತಾ ಇರ್ತದೆ, ನನ್ನ ಮಕ್ಕಳ ನೀವು ಮಾತ್ರ ಭಾನುವಾರ ಆದರೆ ಬಾಡೂಟ, ಸಾಯಂಕಾಲ ಹೋದರೆ ಸ್ನ್ಯಾಕ್ಸು ಅಂತ ತಿಂತಾ ಇರ್ತೀರ, ನನಗೂ ಏನಾದರೂ ಕೊಟ್ಟರು ಅಂತ ಕೇಳ್ತು. ಸೊ ಅದಕ್ಕೆ ಏನಪ್ಪ ಅಂತ ಹೇಳಿದ್ರೆ, ತಂದಿದ್ದೀನಿರಪ್ಪ ನಿನ್ಕು ಅಂತ ಹೇಳ್ಬಿಟ್ಟು ಮೈಕ್ರೋನ್ಯೂಟ್ರಿಯೆಂಟ್ಸ್ನ ತಗೊಂಬಂದು ತೋರಿಸ್ದೆ. ಆಹಾ ನಗ್ತು. ಸರಿ ಆಯಿತು, ಇವತ್ತು ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ತಗೊಂಬಂದು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಕೊಡಬೇಕು. ಸೊ ಏನಪ್ಪ ಅಂತ ಹೇಳಿದ್ರೆ, ಕೆಲವೊಬ್ಬರಿಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಹೇಳಿದ್ರೆ ತುಂಬ ಜನಕ್ಕೆ ನಾನು ಹೇಳಿದಾಗ ಏನದು, ಯಾವ ರೀತಿ ಇರುತ್ತೆ ಅಂತೆಲ್ಲ ಹೇಳ್ತಿದ್ರು. ಸೊ ಅದಕ್ಕೆ ಅವ್ರಿಗೆ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ಅದರಲ್ಲಿ ಏನೇನು ಕಂಟೆಂಟ್ ಇರುತ್ತೆ ಅಂತೆಲ್ಲ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಸೊ ಇನ್ನು ನೋಡ್ತಿರ್ಬೋದು, ನಂದು ವೆಂಚುರಿ ಹೋಗ್ಬಿಟ್ಟಿದೆ. ಸೊ ಆದ ಕಾರಣ ಪವರ್ ಸ್ಪ್ರೇ ಇರೋದಲ್ಲಿ ಬಿಡ್ತಾ ಇರೋದು, ಡ್ರಿಪ್ ಮುಖಾಂತರ ಇವತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡ್ತಾ ಇರೋದು. ವೆಂಚುರಿ ಹೋಗ್ಬಿಟ್ಟಿದೆ, ನೋಡ್ತಿರ್ಬೋದು ಅಲ್ಲಿ ತುಂಬ ಹಳೇದಾಯಿತು, ಒಂದು ಹನ್ನೆರಡು ಹದಿಮೂರು ವರ್ಷ ಆಗಿದೆ. ಸೊ ವೆಂಚುರಿ ಹೋಗ್ಬಿಟ್ಟಿದೆ. ಇನ್ನು ಮೈನ್ ಏನೇನಪ್ಪ ಅಂದರೆ, ಮೈಕ್ರೋನ್ಯೂಟ್ರಿಯೆಂಟ್ಸಲ್ಲಿ ಅಂತ ಹೇಳಿದ್ರೆ ಯಾವ್ಯಾವ ಕಂಟೆಂಟ್ ಇರುತ್ತೆ ಅಂತ ಹೇಳ್ಬಿಟ್ಟು ನೀವು ಇವಾಗ ಗಮನಿಸಿ, ಇದರಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡ್ತಿರ್ಬೋದು ಜೆನ್ಎಕ್ಸ್ ಅಂತ ಹೇಳ್ಬಿಟ್ಟು, ಇದು ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸು. ಸೊ ಇದೇನಪ್ಪ ಅಂತ ಹೇಳಿದ್ರೆ, ನಾನು ಅರ್ಧ ಎಕರೆಗೆ ಒಂದು ಕೆ ಜಿ ಅಷ್ಟು ಕೊಡ್ತಾ ಇದ್ದೀನಿ, ಡ್ರಿಪ್ ಮುಖಾಂತರ ಕೊಡ್ತಾ ಇದ್ದೀನಿ. ಆದ ಕಾರಣ ಸೊ ನೀವು ಸ್ಪ್ರೇಗೆ ಬಳಕೆ ಮಾಡೋದಾದ್ರೆ ಒಂದು two gram per litre use ಮಾಡ್ಕೋಬೋದು. ಇದರಲ್ಲಿ ಏನೇನಪ್ಪ ಇರುತ್ತೆ ಅಂತ ಹೇಳಿ ನೋಡೋದು, F E, iron, manganese, zinc, copper, boron, magnesium. So ಈ ಕಂಟೆಂಟ್ಸ್ ಎಲ್ಲ ಇದರಲ್ಲಿ ಮಿಕ್ಸ್ ಇರುತ್ತೆ. ಸೊ ಇದು ಮೈನ್ ಏನಪ್ಪ ಅಂತ ಹೇಳಿದ್ರೆ, ಗ್ರೋತ್ಗೆ ಮತ್ತು ಫ್ರೂಟ್ ಸೆಟ್ಟಿಂಗ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಆದ ಕಾರಣ ನಾನು ಡ್ರಿಪ್ ಮುಖಾಂತರ ಇದನ್ನು ಕೊಡ್ತಾ ಇದ್ದೀನಿ. ಹೀರೆ ಗಿಡಕ್ಕೆ ಮೈ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅನ್ನೋದು ತುಂಬ ಮುಖ್ಯವಾಗಿರೋದು. ಯಾಕಂತ ಹೇಳಿದ್ರೆ ಪಿಂದೆ ಬಂದು ಕಾಯಿ ಒಂದಷ್ಟು ಉದ್ದ ಆಗಿರುತ್ತೆ, ಅದಾದ ನಂತರ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಅದಕ್ಕೆ ಸಫಿಷಿಯೆಂಟಾಗಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಸಿಗೋದಿಲ್ಲೋ ಆವಾಗ ಆ ರೀತಿ ಆಗುತ್ತೆ. ಸೊ ಆದ ಕಾರಣ ಈ ಗೊಬ್ಬರನ ಇವತ್ತು ಕೊಟ್ಟಿದ್ದೀನಿ ಸ್ನೇಹಿತರೆ. ಹೋಪ್ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.